ಭಾರತದಲ್ಲಿ ಸೂಫಿ ಸಂಪ್ರದಾಯದ ಇತಿಹಾಸ ಶತಮಾನಗಳಷ್ಟು ಹಳೆಯದ್ದು. ಸೂಫಿ ಸಂತರು ಮೃದು ಸ್ವಭಾವಿಗಳು. ಅಲ್ಲಾನ ಸಕಲ ಸೃಷ್ಟಿಯೂ ಅವರಿಗೆ ಅಮೂಲ್ಯವಾಗಿದೆ. ಅವರಲ್ಲಿ ಜಾತಿ, ಧರ್ಮ ಅಥವಾ ಲಿಂಗದ ಭೇದವಿಲ್ಲ ಎಂದು ಕೆಬಿಎನ್ ವಿಶ್ವವಿದ್ಯಾಲಯದ ಉರ್ದು ವಿಭಾಗದ ಮುಖ್ಯಸ್ಥ ಪ್ರೊಫೆಸರ್ ಅಬ್ದುಲ್ ಹಮೀದ್ ಹೇಳಿದ್ದಾರೆ.
ಎಸ್ಎಸ್ಎಫ್ ಆಯೋಜಿಸಿದ್ದ ಸಾಹಿತ್ಯ ಉತ್ಸವದ ಭಾಗವಾದ ಹಜರತ್ ಖಾಜಾ ಬಂದಾ ನವಾಜರ ಆತ್ಮೀಯ ಪರಂಪರೆ ಮತ್ತು ಭಾರತದಲ್ಲಿ ಸೂಫಿ ಚಳವಳಿ ವಿಚಾರ ಸಂಕಿರಣದಲ್ಲಿ ಮುಖ್ಯ ಭಾಷಣಕಾರರಾಗಿ ಮಾತನಾಡಿದರು. ವ್ಯಾಪಾರ ಮಾರ್ಗಗಳ ಮೂಲಕ ಸೂಫಿವಾದವು ಉಪಖಂಡಕ್ಕೆ ಪ್ರವೇಶಿಸಿತ್ತು. ಬಳಿಕ ಹಜರತ್ ನಿಜಾಮುದ್ದೀನ್ ಮೆಹಬೂಬ್ ಇಲಾಹಿ, ಹಜರತ್ ಖ್ವಾಜಾ ಫರೀದುದ್ದೀನ್ ಗಂಜ್ ಗಂಜ್ ಶಕರ್, ಹಜರತ್ ಪೀರ್ ನಸೀರುದ್ದೀನ್ ಚಿರಾಗ್ ದೆಹಲವಿ ಮತ್ತು ಹಜರತ್ ಖಾಜಾ ಬಂದೆ ನವಾಜರ ಕಾಲದಲ್ಲಿ ಇದಕ್ಕೆ ಮತ್ತಷ್ಟು ಬಲ ಸಿಕ್ಕಿತ್ತು. ಭಾರತದಲ್ಲಿ ಇಸ್ಲಾಂ ಧರ್ಮದ ಪ್ರಸಾರದಲ್ಲಿಯೂ ಸೂಫಿವಾದವು ಮಹತ್ವದ ಪಾತ್ರ ವಹಿಸಿದೆ. ಅಲ್ಲದೆ ಹಜರತ್ ಖಾಜಾ ಬಂದೆ ನವಾಜರ ಕಾಲದಲ್ಲಿ ಸೂಫಿವಾದವು ಅತ್ಯಂತ ಶ್ರೇಷ್ಠ ಹಂತ ತಲುಪಿತು. ಬಂದೆ ನವಾಜರ ಆಗಮನದಿಂದಾಗಿ ಗುಲ್ಬರ್ಗಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಸಿದ್ಧಿಯಾಯಿತು. ಇಂದಿಗೂ ಹಜರತ್ ಖ್ವಾಜಾ ಬಂದೆ ನವಾಜರ ವಂಶಜರು ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು ಗುಲ್ಬರ್ಗಾದ ಹೆಸರನ್ನ ಮುಂದುವರಿಸಿದ್ದಾರೆ. ಬಂದೆ ನವಾಜರ ಮಿಷನ್ ಅನ್ನು ಅವರು ಸ್ಥಳೀಯ ಮಟ್ಟಕ್ಕೆ ಸೀಮಿತಗೊಳಿಸದೆ ಜಾಗತಿಕ ಮೌಲ್ಯ ನೀಡಿದ್ರು ಅಂತ ಹೇಳಿದ್ದಾರೆ. ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಅಪ್ಪಗಿರಿ ಸೋಮಶೇಖರ್ ಉದ್ಘಾಟಿಸಿ ಮಾತನಾಡುತ್ತಾ, ಕಲ್ಯಾಣ ಕರ್ನಾಟಕದಲ್ಲಿ ಧಾರ್ಮಿಕ ಮತ್ತು ಸಾಮಾಜಿಕ ಸಾಮರಸ್ಯವು ಇನ್ನೂ ಇದೆ. ಯಾಕೆಂದ್ರೆ ಇಲ್ಲಿ ಸೂಫಿ ಸಂತರು ಮತ್ತು ಶರಣರು ನೆಲೆಸಿದ್ರು. ಸೂಫಿ ಸಂತರಾದ ಬಂದೆ ನವಾಜರ ಕೊಡುಗೆ ಬಹಳವಿದೆ. ಸೂಫಿ ಅಂದ್ರೆ ಜ್ಞಾನ. ಸೂಫಿ ಮತ್ತು ತತ್ವ ಪದಗಳನ್ನ ಅಧ್ಯಯನ ಮಾಡಿದ್ರೆ ಬಹಳಷ್ಟು ಸಾಮ್ಯತೆಗಳಿವೆ. ಸೂಫಿ ಸಂತರು ತಮ್ಮ ಅಗತ್ಯಕ್ಕಿಂತ ಹೆಚ್ಚಿನ ಸಂಗ್ರಹ ಮಾಡುವುದಿಲ್ಲ. ಇದನ್ನೇ ಬುದ್ಧ ಕೂಡ ಹೇಳಿದ್ದ. ಸೂಫಿಗಳು ಲೋಕಜ್ಞಾನ ಹೊಂದಿದ್ದಾರೆ. ಪ್ರೀತಿಯೇ ಭೂಮಿ, ಚಂದ್ರ, ನೀರು, ನಕ್ಷತ್ರ, ಹಣ್ಣು, ಹೂವು, ಸೂರ್ಯ ಅಂತ ಬಂದೆ ನವಾಜರು ಹೇಳಿದ್ದಾರೆ. ಕಬೀರ, ನಾಮದೇವ, ತುಕಾರಾಂ, ಗುರುನಾನಕ್ ಕೂಡ ಸೂಫಿ ಪರಂಪರೆಯಿಂದ ಪ್ರಭಾವಿತರಾದವರು. ಸೂಫಿ ಪರಂಪರೆಯ ಪ್ರಕಾರ ಎಲ್ಲ ಮನುಷ್ಯರು ದೇವರ ಮಕ್ಕಳು ಹಾಗೂ ಸಮಾನರು. ಸೂಫಿ ಪರಂಪರೆ ಜಾತ್ಯತೀತ ಮತ್ತು ಧರ್ಮಾತೀತ ಎನ್ನುವುದಕ್ಕೆ ಬಬಲಾದಿ ಸಿದ್ಧ, ಕೊಡೆಕಲ್ ಬಸವಣ್ಣ, ಶಿರಹಟ್ಟಿ ಫಕೀರೇಶ, ಸಾವಳಗಿ ಸಿದ್ಧಲಿಂಗ ಸಾಕ್ಷಿ. ಭಾರತ ಇಂದಿಗೂ ಸಹ ಧರ್ಮ ಸಹಿಷ್ಣುತೆ, ಸಾಮಾಜಿಕ ಸಾಮರಸ್ಯ ಇರುವುದೇ ಇಂತಹ ಸಂತರಿಂದ. ಹಿಂದೂ ಮುಸ್ಲಿಂ ಸಾಮರಸ್ಯವಿರುವ ಗುರು ಶಿಷ್ಯರ ಸಂಬಂಧಗಳನ್ನ ಕಾಣಬಹುದು. ಸೂಫಿ ಸಂತರ ಚಿಂತನೆಗಳನ್ನ ಅರ್ಥ ಮಾಡಿಕೊಂಡ್ರೆ ವರ್ತಮಾನದ ಬಿಕ್ಕಟ್ಟುಗಳಿಗೆ ಪರಿಹಾರ ಕಂಡುಕೊಳ್ಬಹುದು ಅಂತ ಹೇಳಿದ್ದಾರೆ. Bureau report, S S V news, Kalaburagi.